ಏನ್ರಿ, ಸುಮ್ಮನೆ ಒಂದು ವಾತಾವರಣಕ್ಕೆ, ಹಳ್ಳಿ ವಾತಾವರಣಕ್ಕೆ ಇರಬೇಕು, ಅಲ್ಲಿ ಹೊಲದಲ್ಲಿ ಇರ್ಬೇಕಂತ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಹಂಗೆ ನಮ್ಮಮ್ಮ ನಮ್ಮಪ್ಪ ಮಾಡಿದ್ದಾರೆ.
ಹ್ಮ್ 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 ಬೆಂಗಳೂರಾಗ ಇರ್ತೀರೇನು?
ಅದಕ್ಕೆ ನಮ್ಮ ಅಣ್ಣವ್ರು ಇಲ್ಲೇ ಇರ್ತಾರೆ, ನಾವು ಬೆಂಗಳೂರಲ್ಲಿ ಇರ್ತೀವಿ. ಹ್ಮ್.
ಏಸ್ ಹಾಕಿದೆ ಟೈಗರ್ ಮರಿ?
ಮರಿ ಒಂದು ಎಂಟು ಮರಿ ಅದ ನೋಡ್ರಿ.
ಹಾ ರೀ.
ಒಂದು ಆಡ ಒಂದು ಎಂಟು ಆಡು ಅದಾವೆ.
ಹ್ಮ್ ಇವಾಗ ಸ್ಟಾರ್ಟಿಂಗ್ ಮರಿ ಮಾಡ್ಬೇಕಂತ ಎದಕ್ ಅನಿಸ್ತಪ್ಪ ನಿನಗ?
ಏನೋ ಇಂಟ್ರೆಸ್ಟ್ ಇತ್ತು ಅವ್ರ ಮೇಲೆ ಮಾಡ್ಬೇಕಂತ.
ಹ್ಮ್
ತಂದು ಬಿಟ್ಟಿದ್ವಿ, ತಂದು ಬಿಟ್ಟು ಸಾಕಿದೀವಿ.
ಹ್ಮ್ ಎಷ್ಟ್ ತಂದಿನಿ ಅಂದ್ರಲ್ಲಪ್ಪ?
ಒಂದು ಆರು ಸಾವಿರಕ್ಕೆ ಒಂದು ತಂದಿದ್ದೀವಿ ರೀ.
ಹ್ಮ್
ತಂದುಬಿಟ್ಟು ಒಂದು ಎರಡು ತಿಂಗಳಾಯ್ತು.
ಹ್ಮ್
ಇವಕ್ಕೆ ಬೆಳಿಗ್ಗೆ ಒಂದು ಕಾಳು ಇಡ್ತೀವಿ, ಒಂದು ಎರಡು ಸೇರು ಕಾಳು ಇಟ್ಬಿಟ್ಟು ಬೆಳಿಗ್ಗೆ ಒಂದು ಮೇವು ಕಟ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಟ್ಬಿಟ್ರೆ ತಿರ್ಗಾ ಸ ಮಧ್ಯಾಹ್ನ ಒಂದು ಟೈಮ್ ಕಟ್ಬೇಕು ಮೇವು ಕಿತ್ಬಿಟ್ಟು ಹಾಕ್ಬಿಟ್ರೆ ಸಾಯಂಕಾಲ ತಿರ್ಗಾ ಕಾಳು ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಂತೆಗೆ ಹೋಗಿ ತಂದಿದ್ದೀವಿ ರೀ.
ಸಂತೆಗೆ ಹೋಯ್ ತಗೊಂಬಂದ್ರಿ.
ಸಂತೆಗೆ ಹೋಗಿ ತಂದಿದ್ದೀವಿ.
ಹ್ಮ್ ಸಂತಿ ಒಳಗ ಮರಿನ ಯಾವ ರೀತಿ ಸೆಲೆಕ್ಟ್ ಮಾಡ್ತೀರಿ ನೀವು?
ಮರಿ ನೋಡ್ಬೇಕ್ರಿ, ಉದ್ದ ಸ್ವಲ್ಪ ಮರಿ ಕೆಂದಗ ಬಣ್ಣ ಇರ್ಬೇಕು.
ಹ್ಮ್ ಹ್ಮ್
ಬಣ್ಣ ನೋಡಿ ಸ್ವಲ್ಪ ನೀಟಾಗಿ ಚೆನ್ನಾಗಿದ್ರೆ ತರ್ಬೇಕು.
ಹ್ಮ್
ಅವಕ್ಕ ಮರಿ ಎಷ್ಟು ಚೆನ್ನಾಗಿರ್ತೋ ಅಷ್ಟು ದುಡ್ಡು ಇರುತ್ತೆ.
ಹ್ಮ್
ಏ, ಮರಿ ಚೆನ್ನಾಗಿರಲ್ಲ ಅಂದ್ರೆ ಸ್ವಲ್ಪ ಕ- ಕಡಿಮೆ ಬಜೆಟ್ ಆಗುತ್ತೆ.
ಹ್ಮ್ ಅಂದ್ರ ಇವಾಗ ಮರಿನ ಎಷ್ಟ್ ರೊಕ್ಕದೊಳಗ ಸಾಕ್ಬೇಕಂತ, ಇವಾಗ ತರುವಾಗ ಎಷ್ಟ್ ರೊಕ್ಕದಾಗ ತಂದ್ರ ಉತ್ತಮ ಅಂತ?
ಕಡಿಮೆ ಮಿನಿಮಮ್ ಒಂದು ಆರು ಸಾವಿರಲಿಂದ ಸ್ಟಾರ್ಟ್ ಆಗ್ಬೇಕು ಚೆನ್ನಾಗಿರೋ ಮರಿ ಅಂದ್ರೆ.
ಹ್ಮ್
ಈಗ ಅಳತಿ ಚಿಕ್ಕ ಇರ್ಬೇಕಾದ್ರೆ ಸ್ವಲ್ಪ ಅಮೌಂಟ್ ಐದು ಸಾವಿರ ಕಡಿಮೆ ಆಗುತ್ತೆ, ಮರಿ ಚೆನ್ನಾಗಿರಲ್ಲ.
ಹ್ಮ್
ಅವಕ್ಕೂ ತಾಯಿಗೆ ತಾಯಿ ಹಾಲು ಕುಡಿತಿರ್ತವೆ.
ಹ್ಮ್
ಸ್ವಲ್ಪ ಚೆನ್ನಾಗಿ ತಾಯಿ ಹಾಲು. ಈಗ ಮೇವು ಇಟ್ಬಿಟ್ರೆ ಮೇವು ತಿನ್ನಕ್ಕಾಗಲ್ಲ. ಒಂದು ತಾಯಿ ಒಂದು ಐದಾರು ಸಾವಿರ ಕೊಡ್ತಂದ್ರೆ ಅವು ಮರಿ ಒಟ್ಟು ಮೇಯ್ತಿರ್ತವೆ, ಹಾಲು ಬಿಡ್ತಿರ್ತಾರೆ, ಕಾಳು ಇಟ್ಟಿರ್ತಾರೆ ಅವರು ಕುರಿಯರು.
ಹ್ಮ್
ಹಂಗಾಗಿ ನಾವು ನಾ ಕಾಳು ಇಡ್ತು ಇಟ್ಟಿಟ್ಟು ಮರಿಯನ್ನು ಮೇವು ಇಟ್ಬಿಟ್ಟು ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕಂತ.
ಹ್ಮ್
ದೊಡ್ಡ ಇಂದ ತಂದ್ಬಿಟ್ರೆ ಪರವಾಗಿಲ್ಲ, ಚೆನ್ನಾಗಿ ಮೇಯಿಸ್ಬೋದಂತ.
ಹ್ಮ್ ಹ್ಮ್
ಈಗ ಒಂದು ಇದು ಎರಡು ತಿಂಗಳಾಗಿದೆ, ಇನ್ನೊಂದು ನಾಲ್ಕು ತಿಂಗಳಿದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಇದೇ ವ್ಯಾಕ್ಸಿನ್ ಕೊಡ್ಬೇಕು ಅವಕ್ಕೆ. ಸಪ್ಪು ನಿಂತ್ರೆ ಬಿಟ್ಟು ತಗರ್ಬೇಕು, ನೋಡಿಬಿಟ್ಟು ಚೆನ್ನಾಗಿದ್ಮೇಲೆ ತರ್ಬೇಕು.
ಹ್ಮ್
ಅಲ್ಲೇ ಸ್ವಲ್ಪ ಹುಷಾರಿಲ್ಲ ಅಂದ್ರೆ ಅಲ್ಲೇ ಬಿಟ್ಟು ಬರ್ಬೇಕು.
ಹ್ಮ್ ಅಲ್ಲಿ ನೋಡಿ ಚೆನ್ನಾಗಿರೋ ಮರಿನ ತಗೊಂಬರ್ಬೇಕು.
ಚೆನ್ನಾಗಿರೋ ತರ್ಬೇಕು ಒಟ್ಟು. ತರ್ಬೇಕು.
ಇನ್ನು ಮುಂದೆ ಜಾಸ್ತಿ ಮಾಡೋ ಪ್ಲಾನ್ ಏನ್ರ ಐತೆ?
ಐತೆ, ಬಟ್ ಇದ್ರಲಿಂದ ಒಂದ್ ಎಂಟರಿಂದ ಹೋದ್ರೆ ಸ್ವಲ್ಪ ಇನ್ನ ಬಜೆಟ್ ಮಾರಿಬಿಟ್ಟಿದ್ರೆ ಇನ್ನ ಮುಂದೆ ತರ್ಬೇಕಂತ ಮಾಡಿವಿ.
ಹ್ಮ್ ಹ್ಮ್ ಫಸ್ಟ್ ಸ್ಟಾರ್ಟಿಂಗ್ ಒಮ್ಮಿಗೆ ಜಾಸ್ತಿ ತಂದ್ ಹಾಕ್ಯನಕಿನ.
ಸ್ವಲ್ಪ ಆ, ಜಾಸ್ತಿಕ್ಕಿಂತ ಒಂದು ಎಂಟು ತಂದಿದೀವಿ, ಟ್ರೈ ಮಾಡೋಣ ಅಂತ.
ಹ್ಮ್ ಹ್ಮ್
ಇನ್ನ ಸ್ವಲ್ಪ ಇದ್ರಕ್ಕಿಂತ ಮಾರಿಬಿಟ್ರೆ ಸ್ವಲ್ಪ ಚೆನ್ನಾಗಿ ದುಡ್ಡು ಬಂದ್ರೆ ತರ್ಬೇಕಂತ ಮಾಡಿವಿ.
ಹ್ಮ್
ಈ ತರ ಶೆಡ್ ಹಾಕ್ಬಿಟ್ಟು, ಶೆಡ್ ಒಂದು ಚೆನ್ನಾಗಿರೋ ಶೆಡ್ ಹಾಕ್ಬಿಟ್ಟು.
ಹ್ಮ್ ಇನ್ನ ಶೆಡ್ ಚೆನ್ನಾಗಿ ಮಾಡ್ಬೇಕಂತ ಆಸೆ ಐತೆ.
ಹಾ, ಆಸೆ ಐತ್ರಿ.
ಹ್ಮ್ ಇವಾಗ ಇಷ್ಟೇ ಸಿಕ್ಕದಾಗ ಹಂಗ ತಗಡಾಕಂದಿರಿ.
ಹ್ಮ್ ಚಿಕ್ಕದಾಗಿ ಶೆಡ್ ಹಾಕಿದ್ವಿ.
ಹ್ಮ್
ಆಡು ಸಪ್ರೇಟು,
ಹ್ಮ್
ಇವು ಮರಿ ಮರಿನೂ ಸಪ್ರೇಟು, ಈ ತರ ಇದೆ.
ಹ್ಮ್
ಇದು ಜೋಪಡಿ. ಮಳೆ ಬಳೆ ಬಂದ್ರೆ ತೊಯಲ್ಲ.
ಇಲ್ಲಿ.
ಹಾ, ಈ ತರ.
ಹ್ಮ್
ಇಲ್ಲಿ ಇರ್ತಾರೆ, ನಮ್ಮ ಅಪ್ಪರು ಇರ್ತಾರೆ, ನಮ್ಮ ಅಣ್ಣ ಇರ್ತೈತೆ.
ಹ್ಮ್ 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 ಹ್ಮ್
ನಾವು ಊರಲ್ಲಿ ಇರ್ತೀವಿ, ಬರ್ತೀವಿ ಹೋಗ್ತೀವಿ.
ಊರಾಗ. ಹ್ಮ್ ಹ್ಮ್
ಬೆಳಿಗ್ಗೆ ಬರ್ತೀವಿ, ಸಾಯಂಕಾಲ ಹೋಗ್ತೀವಿ.
ಹ್ಮ್
ಹಂಗ ಮಾಡ್ಕೊಂತ ಹೋಗ್ತಾ ಇರ್ತೀವಿ.
ಹ್ಮ್ ಇವಾಗ ಮರಿ ತಗೊಂಬರ್ತೀರಿ ಅಲ್ಲ ಅಲ್ಲಿ, ಮರಿ ತಂದ್ಮೇಲೆ ಇವಕ್ಕ ಫುಡ್ ಯಾವ ರೀತಿ ಕೊಡ್ತೀರಿ?
ಹ್ಞೂ ಹ್ಞೂ ರೀ.
ಕಾಳಾಗಿರ್ಬೋದು, ಒಟ್ಟಾಗಿರ್ಬೋದು, ಫಸ್ಟ್ ಪ್ಲೇಸ್ ಯಾವ ಯಾವ ತರ ಕೊಟ್ರೆ ಚೆನ್ನಾಗಿರ್ತ ಅಂತ ಹೇಳ್ರಿ ಸ್ವಲ್ಪ.
ಹಾಂ, ಈ ಟೈಮಲ್ಲಿ ಫುಡ್ ಇದು ಫುಡ್ ತಗರು ಒಟ್ಟು ಅವೆಲ್ಲ ಕೊಟ್ರೆ ಈಗ ಟೈಮಲ್ಲಿ ಉಚ್ಕೊಂತವೆ.
ಹ್ಮ್
ಈಗ ಸದ್ಯ ಕೊಡಕ್ಕಾಗಲ್ಲ. ಅದೇ ಮೇವು ಚೆನ್ನಾಗಿರೋ ಮೇವು ಕಟ್ಬಿಟ್ಟಿದ್ರೆ ಚೆನ್ನಾಗಿರ್ತವೆ.
ಹ್ಮ್
ಕಾಳು ಹಾಕ್ಬೇಕು ಎರಡು ಟೈಮು.
ಹ್ಮ್ ಹ್ಮ್
ಅದೇ ಬೆಳಿಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್ ಹಾಕ್ತಿವಿ. ಅದೇ ಎರಡೆರಡು ಸೇರು ಹಾಕ್ಬಿಟ್ರೆ ಸ್ವಲ್ಪ ಚೆನ್ನಾಗಿ, ಇನ್ನೊಂದು ಸೇರು ಹಾಕಿದ್ರೆ ಚೆನ್ನಾಗಿ ಮೇಯ್ದ್ರೆ ಚೆನ್ನಾಗಿ ಮ ಇರ್ತವೆ.
ಹ್ಮ್ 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 ಇವಾಗ ಕ ಸಾಯಂಕಾಲ ಬೆಳಗ್ಗೆ ಕಾಳು ಕೊಡ್ತಂತಂದ್ರಿ.
ಹೌದು.
ಇವಾಗ ಇದ್ರ ಮೇವ್ ಮೇವ್ ಏನ್ ಕೊಡ್ಬೇಕಂತ ಹೇಳ್ರಿ ಕರೆಕ್ಟ್ ಆಗಿ.
ಮೇವು ನಾನಾ ಥರ ಮೇವು ಇರುತ್ತೆ.
ಅಲ್ರಿ, ಇವಾಗ ಸುಗ್ಗಿ ಸುಗ್ಗಿ ಮೇವು ಬೇರೆ ಇರುತ್ತ, ಬ್ಯಾಸ್ಗಿ ಮೇವು ಬೇರೆ ಇರುತ್ತ.
ಹಾಂ. ಹ್ಮ್
ಈಗ ಮೇವು ಹಸಿ ಮೇವು ಕೊಟ್ರೆ ಉತ್ತಮನ ಏನ್ ಒಣ ಮೇವು ಕೊಟ್ರೆ ಉತ್ತಮನ?
ಒಂದ್ ಲೆಕ್ಕ ನೋಡಿದ್ರೆ ಹಸಿ ಮೇವುನು ಚೆನ್ನಾಗಿರುತ್ತೆ. ನಾಳೆ ಬೇಸಿಗೆ ದಿನದಲ್ಲಿ ಒಣ ಮೇವು ಇದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಮರಿ, ಕಲರ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಸ್ವಲ್ಪ ಈ ಟೈಮಲ್ಲಿ ಕೊಟ್ರೆ ಈಗ ತಾಯಿ ಹಾಲು ಕುಡಿಯೋದು ಬೇರೆ ಆಗುತ್ತೆ, ಹೊಟ್ಟೆ ಇಡೋದು ಬೇರೆ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಒಟ್ಟನು ಒಂದ್ ಲೆಕ್ಕ ಉತ್ತಮ. ಈ ದಿನದಲ್ಲಿ ಸ್ವಲ್ಪ ಮರಿ ಸ್ವಲ್ಪ ಇದಾಗುತ್ತೆ.
ಹ್ಮ್ ಹ್ಮ್
ನಾಳೆ ಬೇಸಿಗೆ ದಿನದಲ್ಲೇ ಚೆನ್ನಾಗಿರುತ್ತೆ.
ಒಂದ್ ವರ್ಷ ಕೊಡಕ್ ಹಸ್ರ ಮೇಯ್ಸೋದು.
ಹ್ಮ್ ಈ ಟೈಮ್ ಇವಕ್ಕ ಮರಿಗೆ ಏನ್ ಕೊಡ್ತೀರಿ?
ತಪ್ಲ ಇಲ್ಲಿ ಸುತ್ತಮುತ್ತ ಇರೋದು ತಪ್ಲ ಐತ್ರಿ, ಅದು ಮಿಸ್ಟಿಕ್ ತಪ್ಲ ಅಂತಾರ.
ಹ್ಮ್ ಹ್ಮ್
ಆ ಮಿಸ್ಟಿಕ್ ತಪ್ಲ ತಂದು ಹಾಕ್ಬಿಟ್ರೆ ಸ್ವಲ್ಪ ಅವಕ್ಕೆ ಚೆನ್ನಾಗ್ ಆಗ್ಬೋದು ಅಂತ ಮೋಸ್ಟ್ಲಿ ಅಂತ ಐತಿ.
ಹ್ಮ್ ಹ್ಮ್
ಒಂದ್ ಒಂದು ಮಧ್ಯಾಹ್ನ ಟೈಮಲ್ಲಿ ಮೇವು ಕಿತ್ತಿ ಹಾಕ್ತಿವಿ, ಹಸಿ ಮೇವು, ಹಸಿರು ಮೇವು, ಹೊಲ್ದಾಳ ಮೇವು ಹೊಲದಲ್ಲಿ ಬೆಳೆಸಿದೀವಿ.
ಹ್ಮ್ ಹೊಲ್ದಾಗ. ಹ್ಮ್ ಹ್ಮ್
ಆ ಮೇವನ್ನ ತಂದ್ಬಿಟ್ಟು ಕತ್ತರಿಸಿ ಚೆನ್ನಾಗಿ ಮರಿಗೆ ಹಾಕೋದು.
ಹ್ಮ್ ಹ್ಮ್
ಅದು ಪ ಅದಲ್ಲಿ ಪಕ್ಕದಲ್ಲೇ ಹಾಕಿದ್ವಿ ಹಸಿರು ಮೇವು ಅಂತಂದ್ಬಿಟ್ಟು ಕತ್ತರಿಸಿ ಕತ್ತರಿಸಿ ಇದು ಗೋದ್ಲೆಲ್ಲಿ ಹಾಕೋದು.
ಹ್ಮ್ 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 ನಿಮ್ಗ ಮರಿ ಇವು ರೇಟ್ ಎಷ್ಟು ಬಿದ್ದಿರುತ್ತ ಸಂತೆ ತರುವಾಗ?
ಆ ಥರ. ತರಬಾದ್ರಿ ಆರು ಸಾವಿರ ಆರೂವರೆ ಸಾವಿರಕ್ಕೆ ಒಂದು ತಂದೀವಿ ರೀ.
ಹ್ಮ್
ಇವಾಗ ಒಂದೊಂದು ಮರಿ ಮೇಲೆ ಡಿಫ್ರೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಒಂದೊಂದು ಮರಿ ಮೇಲೆ ತಂದೀವಿ. ಭಾಳ ದೊಡ್ಡ ಚಿಕ್ಕು ಒಂದೊಂದು ರೇಟ್ ಮೇಲೆ ಒಂದೊಂದು ತಂದೀವಿ ರೀ.
ಹ್ಮ್
ಒಂದು ಆರು ಸಾವಿರ, ಆರೂವರೆ ಸಾವಿರ, ಏಳು ಸಾವಿರ ಈ ಥರ ತಂದಿದ್ವಿ.
ಹ್ಮ್ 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 ಅಂದ್ರ ಜಾಸ್ತಿ ರೇಟ್ ತಂದ್ ತಂದ್ರ ಉತ್ತಮ ಅಂತೀರಿ ಅಂದ್ರೆ ಏನ್ ಕಡಿಮೆ ರೇಟಲ್ಲೇ ತಂದ್ರ ಉತ್ತಮ ಅಂತೀರ?
ಸ್ವಲ್ಪ ಜಾಸ್ತಿ ದುಡ್ಡು ತಂದ್ರೆ ಸ್ವಲ್ಪ ಚೆನ್ನಾಗಿರೋ ಮೇಯ್ತೈತೆ.
ಹ್ಮ್ ಹ್ಮ್
ಕಡಿಮೆ ದುಡ್ಡು ತಂದ್ರೆ ಸ್ವಲ್ಪ ಮೇಯಲ್ಲ.
ಹ್ಮ್ ಅಂದ್ರ ಇವಾಗ ಜಾಸ್ತಿ ಕೊಟ್ಟು ತಗೊಂಬಂದ್ರನ ಸ್ವಲ್ಪ ಚೆನ್ನಾಗ್ ಮೇಯ್ತೆ, ಜಲ್ದಿ ಗ್ರೋ ಆಗತ್ತ, ಬೆಳೆ ಬೆಳಿತೈತಿ, ಬೆಳವಣಿಗೆ ಚೆನ್ನಾಗಿರ್ತದ.
ಆ ಥರ. ಬೇಗ ಚೆನ್ನಾಗಾಗತ್ತೆ ಅಂತ ನಾವು.
ದೊಡ್ಡತ್ತಂದ್ರ ಬೆಳವಣಿಗೆ ಚೆನ್ನಾಗಾಗತ್ತ.
ಚೆನ್ನಾಗಾಗುತ್ತೆ. ಹ್ಞೂ, ಆ ಥರ.
ಇವಾಗ ಮರಿ ಅಷ್ಟನ್ರಿ, ಮತ್ತೆ ಬೇರೆ ಇನ್ನೇನ್ರ ಅದಾವ ನಿಮ್ಮವು?
ಅದಾವ ರೀ, ಬೋರ್ ಇದೆ.
ಹ್ಮ್
ಮತ್ತು ಬೋರ್ ಹಾಕ್ಸಿದ್ವಿ.
ಹ್ಮ್
ಬೋರ್ ಇದೆ. ಈಗ ಹೊಲದಲ್ಲಿ ತೊಗರಿ ಇದೆ.
ಹ್ಮ್ ಹ್ಮ್
ಈಗ ನವಣೆ ಬಿತ್ತಿದ್ದೀವಿ.
ಹ್ಮ್ ಹ್ಮ್
ಬಿತ್ತಿ ಒಂದು ತಿಂಗಳಾಯ್ತು.
ಹ್ಮ್
ಅದು ಬಂದಿದೆ, ಚೆನ್ನಾಗೈತೆ.
ಹ್ಮ್ ಇವು ಮೇಕೆ ಮಾಡಿದ್ರಲ್ಲ, ಇವು ಮೇಕೆ ಎಷ್ಟು ಇದಾವ್ರಿ?
ಮೇಕೆ ರೀ ಅದಾವ ರೀ.
ಹ್ಮ್
ಆರು ಇದೆ ನೋಡಿ.
ಹ್ಮ್ ಹ್ಮ್ ಇವು ಬಾಳ ಚಿಕ್ಕದ ತಂದ್ವೇನ್ರಿ ಇವು?
ಇಲ್ರಿ, ಅದು ಎರಡು ತಂದಿದ್ದೀವಿ ರೀ ಮೇಕೆ.
ಹ್ಮ್ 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 ಅದರಿಂದ ಇವಾಗ ಎರಡರಿಂದ ಆರ್ ಆಗ್ಯಾವ.
ಅದ್ರ ಮರಿ ಅದ್ರ ಮರಿ ಇವು. ಆರು ಆಗ್ಯಾವ್ರಿ.
ಎಷ್ಟು ದಿನದಾಗ ಆಗ್ಯಾವ್ರಿ ಆರು ಇವು?
ಆರು ಒಂದು ವರ್ಷದಾಗ ಆಗ್ಯಾವ್ರಿ.
ಹ್ಮ್ ಎರಡ ಎರಡ್ ಆಡ್ಲಿಂದ ಆರ್ ಆರ್ ಮರಿ ಆಗ್ಯಾವ ಇವು ಒಂದ್ ವರ್ಷದಾಗ.
ಒಂದು ವರ್ಷ. ಆಗ ಆರು ಮರಿ ಒಂದು ವರ್ಷದಾಗ.
ಹ್ಮ್ ಇದು ಈ ಕಡೆ ಎಲ್ಲ ಫುಲ್ ಈ ಕಡೆ ನೋಡ್ತೇವೆ ಎಲ್ಲ ಗು- ಇದು ಒಂಥರ ಗುಡ್ಡ ಐತ್ರಿ ಇಲ್ಲೆಲ್ಲ. ಹಿಂಗ ಅಕ್ಕಪಕ್ಕ ಮನೇನೂ ಇಲ್ಲ, ಏನಿಲ್ಲ.
ಹಾಂ.
ಇಲ್ಲಿ ನಿಮ್ ಹೊಲ ಐತ್ರಿ ಇಲ್ಲಿ?
ಹೌದ್ರಿ.
ಹ್ಮ್, ಇಲ್ಲಿ ಇರಾಕ ಭಯ ಅಂತ ಆತರ ಏನ್ ಅನ್ಸಲ್ಲ?
ಆ ಥರ ಏನು ಅನ್ಸಲ್ಲ ರೀ.
ಹ್ಮ್
ಆ, ನಾಯಿ ಇದೆ.
ಹ್ಮ್
ನಾಯಿ ಕಟ್ತೀವಿ, ಎರಡು ನಾಯಿ ಇದೆ.
ಹ್ಮ್ ಹ್ಮ್
ನಾಯಿ ಕಟ್ಟಿರ್ತೀವಿ. ಮತ್ತೆ ಸುತ್ತಮುತ್ತ ಹೋರಿ ಇದೆ.
ಹ್ಮ್ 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 ಹಂಗೇನ್ ಅನ್ಸಲ್ಲ.
ಹೋರಿ ಕಾ ಆಕಳ ಇದೆ. ಕಟ್ಟಿರ್ತೀವಿ. ಹಂಗೇನು ಅನ್ಸಲ್ಲ. ಹಾಂ.
ಹ್ಮ್ ನೀವೇನ್ ಕೆಲಸ ಮಾಡ್ತೀರಿ?
ನಾವು ರೀ ಡ್ರೈವರ್ ಕೆಲಸ ಮಾಡ್ತೀವಿ.
ಡ್ರೈವರ್.
ಹಾಂ.
ಹ್ಮ್ ನೀವು ಊರಲ್ಲಿ ಇರ್ತೀರಿ ಏನ್ ಬೆಂಗ್ಳೂರ್ ಹೋಗ್ತೀರಿ?
ಇಲ್ಲ ರೀ, ಬೆಂಗಳೂರಲ್ಲಿ ಇರ್ತೀವಿ.
ಬೆಂಗ್ಳೂರಾಗ ಇರ್ತೀರಿ.
ಬೆಂಗಳೂರಲ್ಲಿ.
ಹ್ಮ್ ಇಲ್ಲೆಲ್ಲ ಮೇಂಟೈನ್ ಮಾಡೋದು ಯಾರ್ಯಾರು?
ನಮ್ಮ ಅಣ್ಣ ರೀ, ನಮ್ಮಮ್ಮ, ನಮ್ಮಪ್ಪ ಇರ್ತಾರೆ.
ಹ್ಮ್ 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 ಉತ್ತಮ ಐತ್ರಿ. ನಿಮ್ಮ ಓರಿ ಸ್ವಲ್ಪ ತೋರಿಸ್ರೆ ಚೆನ್ನಾಗಿರ್ತೈತ್ರಿ.
ಹಾಂ, ಬನ್ನಿ ಸರ್, ಹೋಗೋಣ. ಅಲ್ಲಿ ಮುಂದೆ ಅಲ್ಲಿ ಪಕ್ಕದಲ್ಲಿ ಕಟ್ಟಿದ್ದೆ ಜಮೀನಲ್ಲಿ.
ಹ್ಮ್ ಆಯ್ತು, ತೋರ್ಸಂತ್ರಿ ಬರ್ರಿ.
ಅಲ್ಲಿ ಹೋಗಿ ಇದು ಮಾಡಿ.
ಹ್ಮ್.